Hi friends, welcome to Karmaguru Infotainment. ಇವತ್ತಿನ ವಿಡಿಯೋದ ವಿಶೇಷ ಅಂದರೆ ನಾವು ಇವತ್ತೊಂದು ಗಿಂಬಲನ್ನು ಪರ್ಚೇಸ್ ಮಾಡಿದ್ದೇವೆ. ಅಂದರೆ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೇವೆ. ಇವಾಗ ನನ್ನ ಫ್ರೆಂಡ್ ಶಾಪಿಗೆ ಬಂದಿದೆ. ಸೊ ಇವಾಗ ಅದನ್ನು ತರಕ್ಕಂತೇಳಿ ಬಜಗೋಳಿಗೆ ಹೋಗ್ತಿದ್ದೇನೆ, ಪ್ರಕೃತಿ ಡಿಜಿಟಲ್ ಸ್ಟುಡಿಯೋಗೆ. ಬನ್ನಿ, ಇವಾಗ ನಾನು ಫುಲ್ಲಿ ಎಕ್ಸೈಟ್ಮೆಂಟಲ್ಲಿದ್ದೇನೆ. ಅಂದರೆ ಯಾವ ಟೈಪಲ್ಲಿ ಗಿಂಬಲ್ ಇರತ್ತಂತೇಳಿ. ನಾವು ಆ್ಯಕ್ಚುಲಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ಬನ್ನಿ ಹೋಗಿ ನೋಡೋಣ. ನಾವಿವಾಗ ಬಂದಿದ್ದೇವೆ ಪ್ರಕೃತಿ ಡಿಜಿಟಲ್ ಸ್ಟುಡಿಯೋ ಬಜಗೋಳಿಗೆ ಭಟ್ರ ಶಾಪಿಗೆ. ಭಟ್ರ ನಮಸ್ಕಾರ.
ನಮಸ್ಕಾರ.
ನಮ್ಮದೇನೋ ಒಂದು ಐಟಮ್ ಬಂದಿತ್ತಲ್ಲ ಫ್ಲಿಪ್ಕಾರ್ಟಿಂದ,
ಬಂದಿದೆ ಬಂದಿದೆ, ಬೆಳಿಗ್ಗೆ ಬಂದಿದೆ, ಡೆಲಿವರಿ ಕೊಟ್ಟು ಹೋಗಿದ್ದಾರೆ, ಈಗ ಒಳಗೆ ಉಂಟು.
ಹೌದಾ?
ಬನ್ನಿ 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 ಬನ್ನಿ, ಇಲ್ಲಿ ಬನ್ನಿ.
ಒಂಚೂರು ತರ್ಬೋದಾ, ನಾನೇ ಬರಬೇಕಾ?
ಸ್ವಲ್ಪ ಬ್ಯುಸಿ ಇದ್ದೇನೆ, ವರ್ಕ್ ಮಾಡ್ತಾ ಇದ್ದೇನೆ.
ಆಯ್ತು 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 ಆಯ್ತು.
ಕೃಷ್ಣ ಸೀಸನ್ ಅಲ್ಲ ಈಗ.
ಹಾಂ ಹಾಂ, ನಿಮಗೆ ಡಿಸ್ಟರ್ಬ್ ಆಗತ್ತಾ ಅಂತ ಇವಾಗ ಅಷ್ಟೆಲ್ಲ ವರ್ಕ್ ಮಾಡ್ತಿರುವಾಗ ನೀವೊಂದು ಹೊರಗೆ ತರ್ಬೋದಾ?
ಸ್ವಲ್ಪ ಉಂಟು, ಆದರೆ ತೊಂದರೆ ಇಲ್ಲ, ಕೊಡ್ತೇನೆ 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 ಕೊಡ್ತೇನೆ.
ಇಲ್ಲೇ ಅನ್ಬಾಕ್ಸ್ ಮಾಡುವ ನಾವು, ಬನ್ನಿ.
ನಾನು ನಿಮ್ಮದು ಕಾಸ್ಟ್ಲಿ ಐಟಮ್ ಅಂತ ಸೇಫ್ ಆಗಿ ತೆಗೆದಿಟ್ಟಿದ್ದೇನೆ.
ಎಂಥ ಕಾಸ್ಟ್ಲಿ ಮಾರ್ರೆ, ಆಫರಲ್ಲಿ ಸಿಕ್ಕಿದೆ ಅಂತ ತಗೊಂಡಿದ್ದು. ನೀವೇ ಅನ್ಬಾಕ್ಸ್ ಮಾಡಿ ಮತ್ತು ನಮ್ಮ ವ್ಯೂವರ್ಸಿಗೆ ಒಂದು ಅದರದ್ದು ಸ್ಪೆಸಿಫಿಕೇಷನ್ ಎಲ್ಲ ಹೇಳಿ ನೀವೇ.
ಆಫರಲ್ಲಿ ಸಿಕ್ಕಿದೆ ಅಂತ ನೀವು ತಗೊಂಡಿದ್ದೀರಿ. ಇದೆಲ್ಲ ತೆಗಿಲಿಕ್ಕೆಲ್ಲ ಎಲ್ಲಿ ಮಾರ್ರೆ, ನಮಗೆ ತೆಗಿಲಿಕ್ಕೆ ಎಲ್ಲಿ ಅಂತಲೇ ಗೊತ್ತಾಗೋದಿಲ್ಲ.
ಅದು ಮೊಬೈಲ್ ಗಿಂಬಲ, ಕ್ಯಾಮರಾ ಗಿಂಬಲ?
Mobile gimbal. ನಮ್ಮ ವಿಶ್ವಾಸ್ ಭಟ್ರು ಭಯಂಕರ ಜೋಶಿಂದ ಓಪನ್ ಮಾಡ್ತಿದ್ದಾರೆ ಫ್ಲಿಪ್ಕಾರ್ಟಿದ್ದು ಬಾಕ್ಸನ್ನು. ಓಪನ್ ಮಾಡಿದ ಕೂಡಲೇ ಅವ್ರಿಗೆ ಈ ಗಿಂಬಲ್ ನೋಡಿದ ಕೂಡಲಂತೂ ಅಬ್ಬೋ, ಅವ್ರ ಮುಖದಲ್ಲೊಂದು ಸ್ಮೈಲ್ ಅಂತೂ ನನಗೇನೆ ಖುಷಿ ಕೊಡುತ್ತೆ ಆ್ಯಕ್ಚುಲಿ. ಇವಾಗ ಗಿಂಬಲ್ ಬಾಕ್ಸನ್ನು ಅವರೇ ಓಪನ್ ಮಾಡ್ತಿದ್ದಾರೆ. ಏನೇನಿದೆ ಅಂತ ನೋಡೋಣ ಓಪನ್ ಮಾಡಿ. ಇದೊಂದು ಪೌಚಿದ್ದು ಬಾಕ್ಸ್ ಇರಬೇಕು. ಇನ್ನು ನಮ್ಮ ಮೇಯ್ನ್ ಬೇಕಾಗಿರೋದು ಗಿಂಬಲ್. ಇನ್ನು ಗಿಂಬಲ್ ಜೊತೆ ಇದ್ರ ಜೊತೆ ನಾರ್ಮಲಾಗಿ ಮ್ಯಾಗ್ನೆಟ್ ಕ್ಲ್ಯಾಂಪು, ಒಂದು ಹೋಲ್ಡರು, ಇನ್ನು ಒಂದು ಚಾರ್ಜಿಂಗಿಗೆ ಅಂತೇಳಿ ಒಂದು ಇವಾಗ ನಾರ್ಮಲ್ ಪಿನ್ ಏನು ಬರುತ್ತೆ, ಸಿ ಪಿನ್ ಅಷ್ಟೇ.
ಏನು ಸರ್ ಪ್ರೈಸ್ ಅದಕ್ಕೆ?
ಇದಕ್ಕೆ 8,000 ರೂಪಾಯಿ
8,000 ಆಫರ್ ಎಲ್ಲಾದ್ರೆ ಎಷ್ಟಾಗ್ತದೆ ಅದು?
ಆಫರ್ ಇಲ್ಲ, 10.5 ಇರಬೇಕು.
10.5 ಜಾಸ್ತಿ ಇರ್ಬೇಕು ಅನ್ಸತ್ತೆ.
11,000
ಹಾಂ, ಫ್ಲಿಪ್ಕಾರ್ಟಲ್ಲಿ ಎಷ್ಟೋ ಜಾಸ್ತಿ ಇತ್ತು.
11. ಈಗ 11, ಈಗ 11 ಅಂತ ಹೇಳಿದ್ರೆ ನಿಮ್ಗೆ 8,000, 2,500 ಆಫರ್ ಅಲ್ಲ?
11 ಆಫರಲ್ಲಿ ಕೊಟ್ಟಿದ್ದಾರೆ ಇದೀಗ.
ನಾನು ಆ್ಯಕ್ಚುಲಿ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಇವಾಗ ಗಿಂಬಲ್ ಪರ್ಚೇಸ್ ಮಾಡ್ತಿರೋದು ಮತ್ತು ಆಪ್ರೇಟ್ ಮಾಡ್ತಿರೋದು.
Gimbal is ready, chargeable, rechargeable.
ಚಾರ್ಜಬಲಾ?
Mobile ಇಲ್ಲಿ ಕನೆಕ್ಟ್ ಮಾಡಿದ್ರೆ ಆಯ್ತು.
ನಿಮಗೆಲ್ಲ ಕ್ಯಾಮರದ ಗಿಂಬಲ್ ಇಟ್ಕೊಂಡು ಇಟ್ಕೊಂಡು
ಸ್ವಲ್ಪ
ನಿಮಗೆ
ಡಿಫ್ರೆನ್ಸ್ ಆಗತ್ತಲ್ಲ.
ಅಭ್ಯಾಸ ಉಂಟು.
ಇದು ನೀವು ಮಾಮೂಲಿ ಸ್ಟ್ಯಾಂಡಲ್ಲಿ ತೆಗೆದಕ್ಕಿಂತ ಇದು ಭಾರಿ ನಿಮಗೆ ಸ್ಮೂತ್, ಅಂದರೆ ಸಾಫ್ಟ್.
ಹಾಂ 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 ಹಾಂ
ನಿಮಗೆ ಮೂವ್ಮೆಂಟ್ ಮಾಡುವಾಗ ನಿಮಗೆ ಈ ಜರ್ಕ್ ಎಲ್ಲ ಬರೋದಿಲ್ಲ,
ರನ್ನಿಂಗ್
ಹಾಂ ಹಾಂ.
ಭಾರಿ ಸ್ಮೂತಾಗಿ ಹೋಗ್ತದೆ, ಗೊತ್ತೇ ಆಗಲ್ಲ ಹೀಗೆ ಹೀಗೆ ಮಾಡಿದ್ರು. ಅದಕ್ಕೆ ರನ್ನಿಂಗ್ ವಿಡಿಯೋಗೆಲ್ಲ ಸೂಪರ್.
ರನ್ನಿಂಗ್ ವಿಡಿಯೋ ಎಲ್ಲ ಒಳ್ಳೆ
ನಮಗೆ ಗಿಂಬಲ್ ಅನ್ಬಾಕ್ಸಿಂಗ್ ಮಾಡಬೇಕಂದ್ರೆ ತುಂಬ ಖುಷಿ ಏನಕ್ಕಾಗ್ತಿದೆ ಗೊತ್ತಾ? ಇವತ್ತು ಇಬ್ಬರು ಸ್ಟುಡಿಯೋದವರಿದ್ದಾರೆ, ಒಬ್ಬರು ಯೂಟ್ಯೂಬರ್ ಇದ್ದಾರೆ. ಅಂದರೆ ಟೋಟಲಿ ಎಕ್ಸ್ಪೀರಿಯನ್ಸ್ಡ್ ಜನಗಳ ಮಧ್ಯೆ ನಾವು ಇವತ್ತು ಗಿಂಬಲನ್ನು ಅನ್ಬಾಕ್ಸ್ ಮಾಡ್ತಿದ್ದೇವೆ.
ಪರ್ಸನ್
ಒಬ್ಬ ಪಾಪದ ಬಡಪಾಯಿ ಯೂಟ್ಯೂಬರ್ನ ಗಿಂಬಲನ್ನು ಇವತ್ತು ಗಣ್ಯ ವ್ಯಕ್ತಿಗಳು ಸೇರಿಕೊಂಡು ಇವಾಗ ಅನ್ಬಾಕ್ಸ್ ಮಾಡ್ತಿದ್ದಾರೆ.
ಮೊಬೈಲ್ ಮೊಬೈಲ್
ಒಂದು ರೀತಿ ಉದ್ಘಾಟನೆ ಅಂತ
ಉದ್ಘಾಟನೆ ಅಂತ ಹೇಳ್ಬೋದು, ಬಟ್ ರಿಬ್ಬನ್ ಒಂದು ಕಟ್ ಮಾಡೋದು ಬೇಡ.
ಈಗ ಯಾವುದು ಐಫೋನಿಗೆ ವಿದೌಟ್ ಕೇಬಲ್ ರೆಕಾರ್ಡ್ ತಗೊಳ್ತದೆ, ಆ್ಯಂಡ್ರಾಯ್ಡ್ಗೆ ತಗೊಳ್ತದೆ.
ತಗೊಳ್ತದೆ ಅಲ್ಲ, ಬೇರೆದಕ್ಕೆ ತಗೊಳ್ತದೆ. ನಿಮ್ಗೆ ಅದಕ್ಕೆ DJI ಅವರದ್ದು ಆ್ಯಪ್ ಕೊಟ್ಟಿದ್ದಾರೆ ಒಂದು.
ಹಾಂ ಹಾಂ, ಅದು ಪೇರ್ ಮಾಡಬೇಕು, ಹಾಂ, ಇನ್ಸ್ಟಾಲ್ ಮಾಡಬೇಕು.
DJI ಅವರದ್ದು ಆ್ಯಪನ್ನು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿ ಅದು ಸೆಟ್ಟಿಂಗ್ ಮಾಡಿದರೆ ನಿಮಗೆ full automatic features ಎಲ್ಲ ಒಳ್ಳೆ ಕೊಟ್ಟಿದ್ದಾರೆ.
Okay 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 okay.
Editing ಕೂಡ ಅದರಲ್ಲೇ ಮಾಡ್ಲಿಕ್ಕೆ ಆಗ್ತದ ಅಂತ.
ಸ್ವಲ್ಪ ಎಡಿಟಿಂಗ್ ಕೂಡ ಅದರಲ್ಲೊಂದು ಸಾಫ್ಟ್ವೇರ್ ಕೊಟ್ಟಿದ್ದಾರೆ, ಒಳ್ಳೆ ಸಾಫ್ಟ್ವೇರ್ ಒಂದು ಕೊಟ್ಟಿದ್ದಾರೆ ಫ್ರೀ
Editing super ಉಂಟು.
ಹಾಂ ಹಾಂ ಹಾಂ, ಟೋಟಲಿ ಹೇಳೋದಾದರೆ DJI ಪ್ರಾಡಕ್ಟ್ ಏನಿದೆ ಸುಪೀರಿಯರ್ ಕ್ವಾಲಿಟಿ ಅಂದರೆ.
DJI ಅವರು. ಒಳ್ಳೆ ಪ್ರಾಡಕ್ಟ್ ಇದೆ, ಸುಪೀರಿಯರ್ ಕ್ವಾಲಿಟಿ, ಒಳ್ಳೆ ಅಂದರೆ ನಮಗೆ ಪಾಪ ಸ್ವಲ್ಪ ಬಡವರಿಗೆ ರೀಚೇಬಲ್ ಪ್ರೈಸಲ್ಲಿ ಒಳ್ಳೆ ಕೊಟ್ಟಿದ್ದಾರೆ, ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಾನು ಕೂಡ ನೀವು ಅಡ್ವೈಸ್ ಮಾಡಿದ್ರ ಅಂತೇಳಿ ಇವಾಗ ಇದನ್ನೇ ಸೆಲೆಕ್ಷನ್ ಮಾಡಿದ್ದು. ಇಲ್ಲಾಂದರೆ ನಮಗಂತೂ ಅಷ್ಟರ ಬಗ್ಗೆ ಅಷ್ಟು ಗೊತ್ತಿಲ್ಲ. ದೊಡ್ಡ ದೊಡ್ಡವರು ಹೇಳಿದರೆ ನಾವು ಸಣ್ಣ ಪುಟ್ಟ ಜನರು ಕೇಳ್ಕೊಬೋದು ಅದನ್ನು, ಅದರ ಥರ.
ನಾನು ಸಹ ಅದೇ ಮೊದಲು ಇದೇ ಗಿಂಬಲ್ ಯೂಸ್ ಮಾಡ್ತಿದ್ದೆ, DJI ಇತ್ತು, ಮತ್ತೆ ಸೇಲ್ ಮಾಡಿದೆ ನಾನು ಬೇಡ ಅಂತೇಳಿ, ಅಪ್ಗ್ರೇಡ್ ಆಗುವ ಅಂತ.
ಹಾಂ ಹಾಂ ಹಾಂ, ಅಪ್ಗ್ರೇಡ್
ಹೌದು, ಹಾಗೆ ಸ್ವಲ್ಪ ದೊಡ್ಡ ತಗೊಳ್ಳುವ ಅಂತ.
ವರ್ಕಿಂಗ್ ಇನ್ನು ಮತ್ತೆ ನೋಡುವಲ್ಲ, ಇನ್ನು ಇದ್ರ ಬಗ್ಗೆ ಕರೆಕ್ಟಾಗಿ ರಿವ್ಯೂ ಮತ್ತೆ ಕೊಡುವ.
ಹೌದು, ಸ್ವಲ್ಪ ಆ್ಯಪ್ ಎಲ್ಲ ಇನ್ಸ್ಟಾಲ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ.
ಹಾಂ
ಹಾಗೆ ನೋಡ್ತಾ ಇದ್ದೇನೆ, ಆ್ಯಪ್ ಇನ್ಸ್ಟಾಲ್ ಹಾಕಿದ್ದೇನೆ, ಅದು ಒಂದು 10 ನಿಮಿಷ ಹೋಗ್ತಾ ಇದೆ, ನೆಟ್ವರ್ಕ್ ಸ್ಲೋ ಇದೆ ಇವಾಗ.
ಹಾಂ ಹ್ಞೂ. ಫಸ್ಟ್ ನಿಮ್ಗೊಂದು thank you so much. ಹ್ಞೂ, ಏನಾದರೂ ಟೀ ಕಾಫಿ ಏನಾದರೂ ಕುಡಿಸ್ತೀರಾ?
Yes, thank you. Tea coffee ನೀವು ಕುಡಿಸ್ಬೇಕು, ಗಿಂಬಲ್ ಬಂದಿರೋದು ನಿಮಗೆಲ್ಲ, ಪಾರ್ಟಿನ ಕೊಡಬೇಕು ಇದಕ್ಕೋಸ್ಕರ. ಟೀ ಕಾಫಿ ಸಾಕಾಗಲ್ಲ ನಮಗೆ.
ಓಕೆ ಬೇಡ್ರಿ, thank you.
Okay, thank you.
DJI Osmo ಅಂದರೆ ಇದರದ್ದು ಮಾಡೆಲ್ 3XL ಮಾಡೆಲಲ್ಲಿದೆ. ಇದರ ರೇಟ್ ಬಂದುಬಿಟ್ಟು 7,990 ರೂಪಾಯಿ ಫ್ಲಿಪ್ಕಾರ್ಟಲ್ಲಿ ಆಫರಲ್ಲಿ ಬಂದಿದೆ. ಇದಿವಾಗ ನಾವು ಅನ್ಬಾಕ್ಸಿಂಗ್ ವಿಡಿಯೋ ನೀವು ನೋಡಿದ್ರಿ. ಇವಾಗ ನಾವು ಇದನ್ನು ಹೇಗೆ ಯೂಸ್ ಮಾಡೋದು, ಅಂದರೆ ಹೇಗೆ ನಾವು ಯೂಸ್ ಮಾಡ್ತಿದ್ದೇವೆ ಅದನ್ನು ನಾನು ನಿಮಗೆ ಹೇಳ್ತೇನೆ. ಇವಾಗ ಇದೆಲ್ಲ ನಾವು ಬಾಕ್ಸಲ್ಲಿ ಫ್ಲಿಪ್ಕಾರ್ಟಲ್ಲಿ ಏನು ಐಟಮ್ ಬಂದಿತ್ತು ಅದರಲ್ಲಿ ಬಂದಂಥ ಐಟಮ್. ಅದರಲ್ಲಿ ನಾನಿವಾಗ ಇಲ್ಲಿ ತಗೊಂಡಿದ್ದು ಒಂದು ಮೂರೇ ಮೂರು ಐಟಮ್. ಒಂದು ಟ್ರೈಪಾಡ್ ಇದ್ದು, ಇದು ಸ್ಟ್ಯಾಂಡ್ ಟೈಪಲ್ಲಿ ಬರುವಂಥದ್ದು, ಇನ್ನೊಂದು ಕ್ಲ್ಯಾಂಪ್, ಆಮೇಲೆ ಇದು ಗಿಂಬಲ್, ಇನ್ನು ಇದು ಬ್ಯಾಗ್. ಇದು ವಾಟರ್ ಪ್ರೂಫ್ ಏನಲ್ಲ, ಆರ್ಡಿನರಿ ಬ್ಯಾಗ್. ಇದನ್ನು DJI ಅವರೇ ಇದ್ರ ಜೊತೆ ಕೊಟ್ಟಿದ್ದಾರೆ. ಇವಾಗ ನಾವು ಇದನ್ನು ಆಪ್ರೇಟ್ ಮಾಡೋಣ. ಆಪ್ರೇಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಫಸ್ಟಿಗೆ ನಾವು ಗಿಂಬಲನ್ನು ಈ ರೀತಿ ಓಪನ್ ಮಾಡಿ ತಗೋತಿದ್ದೇವೆ. ಓಪನ್ ಮಾಡಿ ಇದನ್ನು ಸೈಡಲ್ಲಿಟ್ಟು ಇವಾಗ ಇದಕ್ಕೆ ನಾವು ಕ್ಲ್ಯಾಂಪ್ ಏನು ಕೊಟ್ಟಿದ್ದಾರೆ, ಮ್ಯಾಗ್ನೆಟಿಕ್ ಕ್ಲ್ಯಾಂಪ್ ಏನಿದೆ ಇದನ್ನು ಮೊಬೈಲಿಗೆ ಅಟ್ಯಾಚ್ ಮಾಡ್ಕೊಳ್ಳೋಣ. ಅಟ್ಯಾಚ್ ಮಾಡ್ಕೊಳ್ಳುವಾಗ ಇದರಲ್ಲಿ ಕ್ಯಾಮರಾದೊಂದು ಸಿಂಬಲ್ ಇದೆ ಇಲ್ಲಿ. ಆ ಕ್ಯಾಮರಾದ ಸಿಂಬಲ್ ಈ ಟೈಪಲ್ಲಿ ಮೇಲೆ ಇದು ನೋಡಿ, ಇಲ್ಲಿ ಯಾರೋ ಕೊಟ್ಟಿರ್ತಾರೆ, ಅದು ಇಲ್ಲಿ ಮೇಲೆ ಬರಬೇಕಾಗತ್ತೆ. ಹೀಗೆ ಅಟ್ಯಾಚ್ ಮಾಡಿ ತಗೊಂಡು ಇವಾಗ ಇದನ್ನು ನಾವು ಗಿಂಬಲಿಗೆ ಅಟ್ಯಾಚ್ ಮಾಡುವ. ಈ ಮ್ಯಾಗ್ನೆಟಿಕ್ ಕ್ಲ್ಯಾಂಪಲ್ಲಿ ಗಿಂಬಲಲ್ಲಿ ಎರಡು ಮೇಲ್ ಫಿಮೇಲ್ ಎರಡರಲ್ಲೂ ಕೂಡ ಒಂದು ಸಿಂಬಲ್ ಟೈಪಲ್ಲಿ ಇದೆ. ಅದನ್ನು ನೋಡಿಕೊಂಡು ನಾವು ಅಟ್ಯಾಚ್ ಮಾಡಬೇಕಾಗ್ತದೆ. ಅದನ್ನು ಅಟ್ಯಾಚ್ ಮಾಡ್ಕೊಂಡ ಮೇಲೆ ನಾವು ಇಲ್ಲಿ ಗಿಂಬಲನ್ನು ಇವಾಗ ಆನ್ ಮಾಡ್ತಿದ್ದೇನೆ.
ಪವರ್ ಬಟನನ್ನು ಇಲ್ಲಿ ಆನ್ ಮಾಡ್ತಿದ್ದೇನೆ. ಆನ್ ಮಾಡಿದ ಕೂಡಲೇ ಒಂದು ಪೊಸಿಷನಿಗೆ ಬಂದು ನಿಲ್ಲುತ್ತೆ. ನಾವು ಮೊಬೈಲ್ ಒಂದು ಪೊಸಿಷನಿಗೆ ಬಂದು ನಿಲ್ಲುತ್ತೆ. ಆಮೇಲೆ ನಾನು ಇಲ್ಲಿ ಮೊಬೈಲಲ್ಲಿ DJI ಆ್ಯಪನ್ನು ಆಲ್ರೆಡಿ ನಾವು ಡೌನ್ಲೋಡ್ ಮಾಡಿ ತಗೊಂಡಿದ್ದೇವೆ. ಇದು ಆ್ಯಪ್ ನಮಗೆ ಹೇಗೆ ಸಿಗತ್ತಂದರೆ, ಇದರಲ್ಲಿ ಒಂದು ಸ್ಕ್ಯಾನರ್ ಕೊಟ್ಟಿರ್ತಾರೆ, ಅಂದರೆ QR ಕೊಟ್ಟಿರ್ತಾರೆ. ಆ QR ಅನ್ನು ನಾವು ಸ್ಕ್ಯಾನ್ ಮಾಡಿದಾಗ ಮೊಬೈಲಲ್ಲಿ ನಾವು ಆ್ಯಪನ್ನು ಡೈರೆಕ್ಟಾಗಿ ಇನ್ಸ್ಟಾಲೇಷನ್ ಮಾಡ್ಕೋಬೋದು. ಒಂದ್ಸಲ ನಾವು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ನಾವು ಬ್ಲೂಟೂತ್ ಎಲ್ಲ ಕನೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ, ತನ್ನಿಂತಾನೆ ಕನೆಕ್ಟ್ ಆಗುತ್ತೆ. ಮೊಬೈಲ್ ಮತ್ತು ಗಿಂಬಲ್ ಕನೆಕ್ಟ್ ಆಗಿ ಇರುತ್ತೆ. ಇದು ಹೇಗೆ ಆಪರೇಟ್ ಆಗುತ್ತೆ ಅನ್ನುವಂಥದ್ದು ನಾವು ಲೈವಲ್ಲಿ ನೋಡಿ ಗಿಂಬಲನ್ನು ಹೇಗೆ ಯೂಸ್ ಮಾಡ್ಬೋದು ಎನ್ನುವುದನ್ನು ನೋಡೋಣ. ಇವಾಗ ಮಳೆ ಸೀಸನ್, ಸ್ವಲ್ಪ ಮಳೆ ಕೂಡ ಹನೀತಿದೆ. ಇವಾಗ ನಾನು ಹೊರಗಡೆ ಬಂದಿದ್ದೇನೆ ಇಲ್ಲಿ ಒಂದು ತೋಟ ಜಾಗಕ್ಕೆ. ಇವಾಗ ಏನಿದೆ ಟ್ರೈಪಾಡ್ ಅಂದರೆ ಇದರ ಸ್ಟ್ಯಾಂಡ್ ಏನಿದೆ ಅದನ್ನು ನಾನು ಇಲ್ಲಿ ಅಟ್ಯಾಚ್ ಮಾಡ್ಕೋತಿದ್ದೇನೆ. ನೋಡಿ, ಇದು ಅಟ್ಯಾಚ್ ಆಯಿತು. ಅಟ್ಯಾಚ್ ಆದಮೇಲೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಈ ರೀತಿ ಟರ್ನ್ ಮಾಡಿದರೆ ಆಚೆ ಟರ್ನ್ ಆಗುತ್ತೆ, ಈ ಸೈಡ್ ಟರ್ನ್ ಮಾಡಿದರೆ ಈ ಸೈಡಿಗೆ ಟರ್ನ್ ಆಗುತ್ತೆ. ಇನ್ನು ಗಿಂಬಲಲ್ಲಿ ಅಂದರೆ ಗಿಂಬಲ್ ಇದ್ದೇನು ಆ್ಯಪಲ್ಲಿ ನಾವು ಶೂಟ್ ಮಾಡ್ತೇವೆ, ಫೋಟೋ ಶೂಟ್ ಮಾಡ್ತೇವೆ ಅಥವಾ ವೀಡಿಯೋ ಶೂಟ್ ಮಾಡ್ತೇವೆ, ಆವಾಗ ಇದು ಝೂಮ್ ಆಗಿ ನಾವು ಉಪಯೋಗ ಮಾಡ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ. ಸೈಡಲ್ಲಿ ಒಂದು ಬಟನ್ ಇರುತ್ತೆ, ಆ ಬಟನನ್ನು ನಾವು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈ ರೀತಿ ಝೂಮ್ ಇನ್ ಝೂಮ್ ಔಟ್ ಆಗುತ್ತೆ. ಹಾಗೆ ನಾವು ಇದರಲ್ಲಿ ಇನ್ನೊಂದು ವಿಷಯ ಏನಂದರೆ, ಇದರಲ್ಲಿ ಇದು ನೋಡಿ, ಇಲ್ಲಿ ಈ ಬಟನ್ ಏನಿದೆ, ಈ ಬಟನನ್ನು ನಾವು ಡಬಲ್ ಪ್ರೆಸ್ ಮಾಡಿದರೆ ನಮಗೆ ಹಾರಿಜೆಂಟಲ್ ಮತ್ತು ವರ್ಟಿಕಲ್ ವಿಡಿಯೋ ಶೂಟಿಂಗಿಗೆ, ಫೋಟೋ ಶೂಟಿಂಗಿಗೆ ಆಗುತ್ತೆ ಇದು. ಹಾಗೆ ಇದನ್ನು ಸಿಂಗಲ್ ಟೈಮ್ ಅಂದರೆ ಇವಾಗ ಒಂದೇ ಸಲ ನಾವು ಪ್ರೆಸ್ ಮಾಡೋದಾದರೆ, ಒಂದು ಸಲ ಅಂದರೆ ನೋಡಿ ಈ ರೀತಿ ಒಂದು ಸಲ ನಾವು ಪ್ರೆಸ್ ಮಾಡಿದೆ ಅಂದರೆ ಇದರಲ್ಲಿ ಕ್ಯಾಮರಾ ಫ್ರಂಟ್ ಕ್ಯಾಮರಾಕ್ಕೆ ಬರುತ್ತೆ. ಫ್ರಂಟ್ ಕ್ಯಾಮರಾ ಅಥವಾ ನಾವು ಒಂದು ಸಲ ಪ್ರೆಸ್ ಮಾಡಿಬಿಟ್ಟು ಬ್ಯಾಕ್ ಕ್ಯಾಮರಾ ಕೂಡ ನಾವು ಈ ರೀತಿ ನೋಡ್ಕೋಬೋದು. ಹಾಗೆ ಇನ್ನೊಂದು ವಿಷಯ ಏನಂದರೆ, ಇದರಲ್ಲಿ ಬ್ಯಾಕ್ ಸೈಡಲ್ಲಿ ಒಂದು ಟ್ರಿಗ್ಗರ್ ಕೊಟ್ಟಿದ್ದಾರೆ. ಈ ಟ್ರಿಗ್ಗರ್ ಏನಿದೆ ನೋಡಿ, ಇದನ್ನು ನಾವು ಒಂದ್ಸಲ ಪ್ರೆಸ್ ಮಾಡಿದರೆ, ಒಂದ್ಸಲ ಈ ರೀತಿ ಪ್ರೆಸ್ ಮಾಡಿದ ಕೂಡಲೇ ನಾವು ಯಾವ ಆಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ತೀವೋ ಆ ಆಬ್ಜೆಕ್ಟನ್ನು ಫೋಕಸ್ ಮಾಡುತ್ತೆ. ಇದು ಫೋಕಸ್ ಮಾಡಿಬಿಟ್ಟು ಅದನ್ನು ಫಾಲೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಆಟೋಮೆಟಿಕ್ಲಿ. ಒಳ್ಳೆ ಫೆಸಿಲಿಟಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ DJI ಇದ್ದು ಒಂದು ಬೆಸ್ಟ್ ಪ್ರಾಡಕ್ಟನ್ನು ನಾವು ಪರ್ಚೇಸ್ ಮಾಡಿದ್ದೇವೆ. ನಂಗೆ ತುಂಬಾ ಖುಷಿಯಾಗತ್ತೆ. ಅಂದರೆ ನಮ್ಮಂಥ ಒಂದು ಮಿಡಲ್ ಏನು ಸ್ಟೇಜಲ್ಲಿರುವಂಥ ಯೂಟ್ಯೂಬರ್ ಆಗಿರಲಿ ಅಥವಾ ಯಾರೇ ಆಗಿರಲಿ, ಅವರಿಗಂತೂ ಒಂದು ರೀಸನೇಬಲ್ ಪ್ರೈಸಲ್ಲಿ ಒಂದು ಒಳ್ಳೆ ಗಿಂಬಲನ್ನು DJI ಅವರು ಕೊಟ್ಟಿದ್ದಾರೆ. ಅದಕ್ಕೆ ಫಸ್ಟ್ ಆಫ್ ಆಲ್ ನಾನು DJIಗೆ ನಾನು thanks ಅಂತ ಹೇಳ್ತೇನೆ. ಅದ್ರ ಜೊತೆಗೆ ಇಲ್ಲಿ ಮೋಡ್ ಅಂದರೆ ಇದು ಏನು ಮೋಡ್ ಬಟನ್ ಇದೆ, ಇದರಲ್ಲಿ 3-4 ಮೋಡ್ ಇದ್ದಾವೆ. ಒಂದನ್ನು ಆಗುತ್ತೆ, ಜಿಗ್ಜಾಗ್ ಆಗಿ ಕೂಡ ವೀಡಿಯೋ ಮಾಡೋಕ್ಕಾಗತ್ತೆ, ಸ್ಟೆಬಲ್ ಇಟ್ಕೊಂಡು ಕೂಡ ವೀಡಿಯೋ ಮಾಡೋಕ್ಕಾಗತ್ತೆ. ಅದು ಹೋಗ್ತಾ ಹೋಗ್ತಾ ನಿಮಗೇನೆ ಗೊತ್ತಾಗತ್ತೆ. ಇವಾಗ ನಾನು ಅದನ್ನು ಹೇಳಿದ್ರು ಕೂಡ ನನಗನ್ಸುತ್ತೆ ಒಂದು ಸ್ವಲ್ಪನೂ ಯೂಸ್ ಆಗಕ್ಕಿಲ್ಲ.
ಸೊ ಇಷ್ಟೆಲ್ಲ ಯೂಸ್ ಇದ್ದಾವೆ. ಇವಾಗ ನಾವು ಇದನ್ನು ಝೂಮ್ ಔಟು, ಝೂಮ್ ಎಲ್ಲನೂ ನೋಡಾಯಿತು. ಇನ್ನೊಂದು ವಿಶೇಷ ಏನಂದರೆ, ಇವ್ರು ಏನು ಆ್ಯಪ್ ಕೊಟ್ಟಿದ್ದಾರೆ ನೋಡಿ, ಅದೇ ಆ್ಯಪಲ್ಲಿ ನಾವು ವಿಡಿಯೋ ಕೂಡ ಎಡಿಟ್ ಮಾಡ್ಬೋದು. ಸುಪೀರಿಯರ್ ಆ್ಯಪ್ ಅದು, ಅದರಲ್ಲಿ ಕೂಡ ಎಡಿಟ್ ಮಾಡ್ಬೋದು. ಎಡಿಟಿದ್ದು ವಿಡಿಯೋ ನೆಕ್ಸ್ಟ್ ಟೈಮ್ ನಾನು ಹಾಕ್ತೇನೆ. ನನಗೆ ತಿಳಿದಿರುವಂಥ ಒಳ್ಳೆ ಮಾಹಿತಿ ನಿಮಗೆ ಕೊಟ್ಟಿದ್ದೇನೆ ಅಂತ ಭಾವನೆ ನಂದು. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೋತೇನೆ. ಇಷ್ಟದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮೆಲ್ಲ ಆಪ್ತರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.